ಸರ್, ಮೈಸೂರು ರೋಡ್ ಕುಂಬಳಗೋಡ್ ಹತ್ರ BMICP and RERA registered ಆಗಿರ್ತಕ್ಕಂಥ ಸೈಟ್ ಕೊಡ್ತೀನಿ, ಬನ್ನಿ ಸರ್. ಸರ್, ನಮ್ಮ ಲೇಔಟ್ ಅಲ್ಲಿ ಗೌರ್ಮೆಂಟ್ ಎಂಪ್ಲಾಯಿಂದ ಹಿಡಿದು IT BT ಅವರಿಂದ ಹಿಡಿದು ಎಲ್ಲರೂ ಸೈಟ್ ತಗೊಂಡಿದ್ದಾರೆ ಸರ್. ಬೆಂಗಳೂರಲ್ಲಿ ನೀರಿಲ್ಲ ನೀರಿಲ್ಲ ಅಂತಾರೆ ಸರ್. ನಮ್ಮ ಲೇಔಟ್ ಅಲ್ಲಿ ನೋಡಿ ಸರ್, 24x7 sir ನೀರು. 1.5 ಲಕ್ಷ ಲೀಟರ್ ಕೆಪಾಸಿಟಿ ಇರ್ತಕ್ಕಂಥ ದೊಡ್ಡ ಓವರ್ ಹೆಡ್ ಟ್ಯಾಂಕ್ ಕೊಟ್ಟಿದ್ದೀವಿ ಸರ್. ಟೋಟಲ್ 113 ಸೈಟಲ್ಲಿ ಉಳಿದಿರೋದೇ 25 ಸೈಟ್ ಸರ್. ನೋಡ್ಬೋದು, ಪ್ರತಿ ಸೈಟ್ ಮುಂದೆ ಸ್ಟ್ರೀಟ್ ಲೈಟ್ ಹಾಕಿದ್ದೀವಿ. ಇನ್ನೂ ಯಾಕೆ ಸರ್ ಯೋಚನೆ ಮಾಡ್ತಾ ಇದ್ದೀರಾ? ಕಾಲ್ ಮಾಡಿ ಸರ್. ಇಷ್ಟು ಚೆನ್ನಾಗಿರೋ ಲೇಔಟಲ್ಲಿ ಸೈಟ್ ತಗೊಳ್ಳಿ ಸರ್. ಹಾಯ್ ಸರ್, ನಮಸ್ತೆ. ನಾನು ಶ್ರೀನಿಧಿ ವೆಂಚರ್ಸಿಂದ ಬಂದಿದ್ದೀನಿ. ನಮ್ಮ ಶ್ರೀನಿಧಿ ಲೇಔಟ್ ಬಗ್ಗೆ ತಿಳಿಸ್ಕೊಡೋದಕ್ಕೆ ಸರ್. ನಮ್ಮ ಲೇಔಟ್ ಬಗ್ಗೆ ಹೇಳಬೇಕು ಅಂತಂದರೆ ಸರ್, ನಮ್ಮದು BMICPA approved and RERA registered ಆಗಿರ್ತಕ್ಕಂಥ ಲೇಔಟ್ ಸರ್. ಸರ್, ನಮ್ಮ ಲೇಔಟ್ ನೀವು ನೋಡ್ತಾ ಇರ್ಬೋದು. ನೋಡ್ರಿ, ಎಷ್ಟು ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಸರ್. ಎಲ್ಲ ಅಂಡರ್ಗ್ರೌಂಡ್ ಕೇಬಲಿಂಗ್ ಮಾಡಿದ್ವಿ, ಅಂಡರ್ಗ್ರೌಂಡ್ ಎಲೆಕ್ಟ್ರಿಸಿಟಿ ಆಗಿದೆ, ಇಂಡಿವಿಜುವಲ್ ವಾಟರ್ ಕನೆಕ್ಷನ್ ಆಗಿದೆ ಸರ್. ಟೋಟಲ್ ನಾಲ್ಕು ಪಾರ್ಕ್ ಬರುತ್ತೆ ಸರ್. ಪ್ರತಿಯೊಂದು ರೋಡು 33 ಫೀಟ್ ರೋಡ್ ಇದೆ ಸರ್. ಫುಟ್ಪಾತ್ ನೋಡಿ ಸರ್, ಎಲ್ಲ ಇಂಟರ್ಲಾಕಿಂಗ್ ಟೈಲ್ಸ್ ಹಾಕಿದ್ದೀವಿ ಸರ್. ಪ್ರತಿಯೊಂದು ಸೈಟ್ಗೂ ರ್ಯಾಂಪ್ ಕೊಟ್ಟಿದ್ದೀವಿ ಸರ್. ಕಾರ್ ಹೋಗ್ಲಿಕ್ಕೆ ಬರಲಿಕ್ಕೆ ರ್ಯಾಂಪ್ ಕೊಟ್ಟಿದ್ದೀವಿ ಸರ್. ಮತ್ತು ಸರ್, ಟ್ರೀ ನೋಡಿ ಸರ್, ಟ್ರೀ ಕೊಟ್ಟಿದ್ದೀವಿ ಸರ್. ಮತ್ತು ಸರ್, ನಿಮಗೆ ಪ್ರತಿಯೊಂದು ಸೈಟ್ಗೂ ಸ್ಟ್ರೀಟ್ ಲೈಟ್ ಕೊಟ್ಟಿದ್ದೀವಿ ಸರ್. ಮತ್ತು 1.5 ಲಕ್ಷ ಲೀಟರ್ ಕೆಪಾಸಿಟಿ ಇರ್ತಕ್ಕಂಥ ಓವರ್ ಟ್ಯಾಂಕ್ ಕೊಟ್ಟಿದ್ದೀವಿ ಸರ್. ಮತ್ತು ಆರ್ಚ್ ಕೂಡ ಇದೆ ಸರ್, ನಿಮಗೆ ಆರ್ಚ್ ಕೂಡ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥ ಲೇಔಟ್ ಸರ್. ಈ ಲೇಔಟ್ ಬಂದು ಸರ್, ಮೈಸೂರು ರೋಡ್ ಕುಂಬಳಗೋಡು ಹತ್ರ ಬರ್ತಕ್ಕಂಥ ಲೇಔಟ್. ಕುಂಬಳಗೋಡು ಸರ್ಕಲ್ ನೀವು ಲೆಫ್ಟಿಗೆ ತಗೊಂಡ್ರೆ ಸರ್, ದೇವಗೆರೆ ಕ್ರಾಸ್ ಅಂತ ಬರುತ್ತೆ. ದೇವಗೆರೆ ಕ್ರಾಸ್ ಹತ್ರ ರೈಟ್ ತಗೊಂಡ್ರೆ ಸರ್, ಅಲ್ಲಿ ವಿವೇಕಾನಂದ ಕಾಲೇಜ್ ಬರುತ್ತೆ. ವಿವೇಕಾನಂದ ಕಾಲೇಜು, ವಿವೇಕಾನಂದ ಸ್ಕೂಲ್ ಬರುತ್ತೆ. ಅದಾದಮೇಲೆ ಕೆ ಗೊಲ್ಲಹಳ್ಳಿ ಅಂತ ಇದೆ sir. K Gollahalli government school back side ಬರ್ತಕ್ಕಂಥ ಲೇಔಟ್ ಸರ್ ನಮ್ಮದು.
ಇದು ಅಪ್ರೂವ್ಡ್ ಆಗಿದೆಯಾ?
ಎಸ್ ಸರ್, ಇದು BMICP and RERA registered sir, approved ಆಗಿರ್ತಕ್ಕಂಥ ಲೇಔಟ್ ಸರ್. ಇದು ಯಾವುದೇ ರೀತಿ ರೆವಿನ್ಯೂ ಅಲ್ಲ, ಕನ್ವರ್ಷನ್ ಅಲ್ಲ ಸರ್. ನಾವು ಯಾವುದೇ ಲೇಔಟ್ ಮಾಡಿದ್ರು ಸರ್, BMICP approved ಆಗಿರಬೇಕು ಅಥವಾ ಆ ಲೋಕಲಲ್ಲಿ ಯಾವ ಅಥಾರಿಟಿಗೆ ಬರುತ್ತೆ ಅಥವಾ BMRDA, BMICP ಯಾವುದಕ್ಕೆ ಬರುತ್ತೆ, ಅದನ್ನೇ ಅಪ್ರೂವ್ಡ್ ಲೇಔಟೇ ಮಾಡೋದು ಸರ್ ನಾವು. ಯಾವುದೇ ರೀತಿ ಲಿಟಿಗೇಷನ್ ಇಲ್ಲ, ಇಲ್ಲ ಸರ್. 100% ಟೈಟಲ್ ಕ್ಲಿಯರ್ ಇರ್ತಕ್ಕಂಥ ಲೇಔಟ್ ಸರ್.
ಸುತ್ತಮುತ್ತ ಯಾವ ತರ ಡೆವಲಪ್ಮೆಂಟ್ ಆಗ್ತಿದೆ?
ಸರ್, ನಮ್ಮ ಲೇಔಟಿಂದ 100 ಮೀಟರ್ ಡಿಸ್ಟೆನ್ಸಲ್ಲಿ KHB layout 1000 ಎಕರೆ ಅಕ್ವಿಸಿಷನ್ ಆಗಿದೆ ಸರ್. KHB layout ಬರ್ತಾ ಇದೆ. ಮತ್ತು ಸರ್, ಇಲ್ಲೇ ನಿಯರೆಸ್ಟಲ್ಲಿ ಸರ್ ಕಾಣಿಸ್ತಾ ಇದೆ ನಿಮಗೆ, 32 ಎಕರೆಯಲ್ಲಿ BGS ಅವರ ಜಾಗ, 32 ಎಕರೆಯಲ್ಲಿ 500 ವಿಲಾ ಬರ್ತಾ ಇದೆ ಸರ್. ಮತ್ತು ಸರ್, BGS residential school ಇದೆ ಸರ್. ಮತ್ತು ವಿವೇಕಾನಂದ ಕಾಲೇಜು ಸ್ಕೂಲ್ ಇದೆ ಸರ್. ಅದು ಬಿಟ್ಟರೆ ಸರ್, ನಿಮಗೆ ಟೊಯೋಟಾ ಕಿರ್ಲೋಸ್ಕರ್ ಕಂಪ್ನಿ ಇದೆ, ಬಾಷ್ ಕಂಪ್ನಿ ಇದೆ, ಕೊಕೊಲಾ ಫ್ಯಾಕ್ಟ್ರಿ ಇದೆ. ಮತ್ತು ಕುಂಬಳಗೋಡು ಇಂಡಸ್ಟ್ರಿಯಲ್ ಏರಿಯಾ ತುಂಬ ಹತ್ತಿರದಲ್ಲೇ ಇದೆ. ಮತ್ತು ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜು, ರಾಜರಾಜೇಶ್ವರಿ ಡೆಂಟಲ್ ಕಾಲೇಜು ಮತ್ತು ರಾಜರಾಜೇಶ್ವರಿ ಇಂಜಿನಿಯರಿಂಗ್ ಕಾಲೇಜು ತುಂಬ ಹತ್ತಿರದಲ್ಲೇ ಇದೆ. ಎಲೆಕ್ಟ್ರಿಸಿಟಿ ಸೇಫ್ಟಿಗೋಸ್ಕರ ಸರ್, ನಮ್ಮ ಲೇಔಟ್ಗೆ ಒಂದು MCB ಅಂತ ಅಳವಡಿಸಿದ್ವಿ ಸರ್. ನಮ್ಮ ಲೇಔಟಲ್ಲಿ ಏನೇ ಒಂದು ಅವಘಡ ಸಂಭವಿಸಿದ್ರೆ ಸರ್, ಇಲ್ಲಿ ಆಟೋಮೆಟಿಕ್ ಇದು ಆಫ್ ಆಗುತ್ತೆ ಸರ್. ಹಾಗೆ ನೋಡ್ಬೋದು ಸರ್, ಅದೇ ರೀತಿ 1.5 ಲಕ್ಷ ಲೀಟರ್ ಕೆಪಾಸಿಟಿ ಇರ್ತಕ್ಕಂಥ ದೊಡ್ಡ ಓವರ್ ಹೆಡ್ ಟ್ಯಾಂಕ್ ಕೊಟ್ಟಿದ್ದೀವಿ ಸರ್. ನೀವು ನೋಡ್ಬೋದು, ಪ್ರತಿ ಸೈಟ್ ಮುಂದೆ ಸ್ಟ್ರೀಟ್ ಲೈಟ್ ಹಾಕಿದ್ದೀವಿ. ಅಂದರೆ ಯಾರು ಮನೆ ಕಟ್ತಾರೆ ಅವರಿಗೆಲ್ಲ ಸೇಫ್ಟಿ ಪರ್ಪಸ್ಗೆ ಏನೇನು ಬೇಕೆಲ್ಲ ಮಾಡಿಕೊಟ್ಟಿದ್ದೀವಿ ಸರ್.
ಸರ್, ನಿಮ್ಮ ಲೇಔಟಲ್ಲಿ ಯಾವ ಡೈಮೆನ್ಷನ್ ಸೈಟ್ ಇದೆ?
ಸರ್, 30-40 ಇದೆ, 30-50 ಇದೆ ಆ್ಯಂಡ್ ಆರು ಡೈಮೆನ್ಷನ್ ಇದೆ ಸರ್. ಟೋಟಲ್ ಸೈಟ್ ಬಂದು 113 ಸೈಟ್ ಸರ್. ಅದರಲ್ಲಿ ಉಳಿದಿರೋದೇ ಇನ್ನು 25 ಸೈಟ್ ಸರ್.
ಸರ್, ಈಗ ಪ್ರೈಸು ಮತ್ತೆ ಬುಕ್ಕಿಂಗ್ ಯಾವ ಥರ?
ಸರ್, ಪ್ರೈಸ್ ಬಂದು 2900 ರೂಪಾಯಿ ಇದೆ sir per square feet. First customer ಬಂದು ನೋಡಿ ಸೈಟ್ ಓಕೆ ಮಾಡಿದರೆ ಸರ್, ಓಕೆ ಆದಮೇಲೆ ನಾವು ಒಂದು ಅಪ್ಲಿಕೇಶನ್ ಫಾರ್ಮ್ ಫಿಲಪ್ ಮಾಡಬೇಕು. ನಮ್ಮದು ಪ್ರೊಸೀಜರ್ ಇರೋದು ನಮ್ಮದು ಒಂದು ಅಪ್ಲಿಕೇಶನ್ ಫಾರ್ಮ್ ಫಿಲಪ್ ಮಾಡಬೇಕು. ಬುಕಿಂಗ್ ಅಮೌಂಟ್ ಬಂದು 1 ಲಕ್ಷ ಇರುತ್ತೆ ಸರ್. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ನಾವು ರೇಟು ನೆಗೋಷಿಯೇಟ್ ಮಾಡ್ತೀವಿ ಸರ್. ಯೋಚನೆ ಮಾಡ್ತಾ ಕೂತ್ಕೋಬೇಡಿ ಸರ್. ಇಂಥ ಚೆನ್ನಾಗಿರೋ ಲೇಔಟು ನಿಮಗೆ ಮತ್ತೆ ಸಿಗಲ್ಲ. ಬನ್ನಿರಿ, ಬುಕ್ ಮಾಡ್ಕೊಳ್ಳಿ.